ಸಹಕಾರ ಸಂಘದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡುವಂತಹ ಸ್ಥಿತಿ ಬರಬಾರದು ಅಂತ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಹಾರನಹಳ್ಳಿ ಪ್ರಭಾಕರ್ ತಿಳಿಸಿದರು. Gubbi ಪಟ್ಟಣದಲ್ಲಿ ಭಾನುವಾರ ಸಂಜೆ ನಡೆದ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಐದು ಜನ ಆಯ್ಕೆಯಾದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ನಿರ್ದೇಶಕರಾಗಿ ಇದ್ದಂಥವರೇ ಈ ಬಾರಿಯೂ ಸಹ ಆಯ್ಕೆಯಾಗಿದ್ದಾರೆ. ಸಹಕಾರ ಸಂಘದಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಂಬುದು ಇರುವುದಿಲ್ಲ. ಇಲ್ಲಿ ಸಹಕಾರಿಗಳಿಂದಲೇ ನಿರ್ಮಾಣವಾಗಿರುವಂತಹ ಸಂಸ್ಥೆಯಾಗಿದ್ದು, ಇಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾಗಿ ತಿಳಿಸಿದರು.
Gubbi ತಾಲೂಕು ವ್ಯವಸಾಯ ಸೇವಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಇವತ್ತು ನಮ್ಮ ಏನು ಅಭ್ಯರ್ಥಿಗಳು ಎಲ್ಲರೂ ಕೂಡ ಐದಕ್ಕೈದು ಕೂಡ ಜಯಭೇರಿ ಬಾರಿಸಿರೋದು ಇವತ್ತು ಜನಗಳ ಆಶೀರ್ವಾದ ಮತ್ತು ಅವ್ರು ನಾವು ಮಾಡಿದಂಥ ಸಂಘಕ್ಕೆ ಸೇವೆ ಅದನ್ನು ಮನದಲ್ಲಿಟ್ಕೊಂಡು ಇವತ್ತು ಎಲ್ಲರನ್ನೂ ಕೂಡ ಅತ್ಯಧಿಕ ಏನು ಸುಮಾರು ಆರುನೂರು ಚಿಲ್ಲರೆ ಮತಗಳಿಂದ ಜಯಗಳಿಸಿದ್ದಾರೆ. ಅವ್ರಿಗೆಲ್ಲರೂ ನಮ್ಮ ಅಭ್ಯರ್ಥಿಗಳ ಮತ್ತು ಗೆಲುವಿನ ಅಭ್ಯರ್ಥಿಗಳು ಮತ್ತು ನಾನು ಸಮೇತ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಹೇಳ್ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ಇವತ್ತೇನು ತಾಲೂಕು ಇದಕ್ಕೆ ಇದೊಂದು ದೊಡ್ಡ ರಾಜಕೀಯವಾಗಿ ಬಿಂಬಿತವಾಗಿ, ಇದು ರಾಜಕೀಯನೇ ಬೇರೆ, ಸಹಕಾರ ಸಂಘನೇ ಬೇರೆ, ಇದಕ್ಕೆಲ್ಲ ಎಂಟ್ರಿ ಆಗಬಾರ್ದಾಯಿತು. ಸಹಕಾರ ಸಂಘ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಮಾಡುವಂಥ ಸಂಘ. ಆದರೂ ಕೂಡ ಇದಕ್ಕೆ ರಾಜಕೀಯ ಬೆರೆಸ್ಕೊಂಡು ದೊಡ್ಡ ಚುನಾವಣೆ ಟೈಪು ಮಾಡಿರು. ಆದರೂ ಕೂಡ ಜನಗಳು ಭಾರಿ ಬುದ್ಧಿವಂತರಿದ್ದರಿಂದ ಸಹಕಾರ ರಂಗದಲ್ಲಿ ಏನು ಸಹಕಾರ ರಂಗ ಉತ್ತಮವಾದ ಕೆಲಸ ಮಾಡಿದಂಥ ನಿರ್ದೇಶಕರನ್ನ ತಿರ್ಗಾ ಆಯ್ಕೆ ಮಾಡಿರೋದು ಅವ್ರಿಗೆ ತುಂಬ ಹೃದಯದ ಸ್ವಾಗತನ ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ಸಹಕಾರಿ ಸಂಘದಲ್ಲಿ ರಾಜಕೀಯ ಬೆರೆಸೋದು ಅಂತ ಹೇಳ್ತೀವಿ, ಯಾರು ಅಂತ ತಿಳ್ಕೊಬೋದು.
ಸಾಕು ಅಲ್ಲ, ಜನರಲ್ ಆಗಿ ಹೇಳ್ತಾ ಇರೋದು ನಾನು, ಅವರು ಇವರು ಅಂತ ಹೇಳೋದು ಬೇಡ, ಬೇಕಿರಲಿಲ್ಲ ಇದೆಲ್ಲ. ಏನಕ್ಕೆ ಅಂದರೆ ಎಲ್ಲರೂ ಕೂಡ ಅವರೇ. ನಮ್ಮಲ್ಲಿ ಈಗ ಬಿ ಜೆ ಪಿ ಪಕ್ಷದವರೇ, ಕಾಂಗ್ರೆಸ್ ಪಕ್ಷದವರೇ, ಜೆ ಡಿ ಎಸ್ ಪಕ್ಷದವರೇ, ಎಲ್ಲರೂ ಕೂಡ ಪಕ್ಷಾತೀತವ ನಾವು ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀವಿ. ಇದಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಸುಮ್ಮನೆ ಎಂಟ್ರಿ ಆಗಿ ನಮ್ಮಲ್ಲೇ ಗುಂಪುಗಾರಿಕೆ ಮಾಡ್ಕೊಂಡು ಸಂಘ ಹಾಳಾಗೋಕೆ ಒಂದು ಅವಕಾಶ ಆಗುತ್ತೆ. ಮುಂದಿನ ದಿನಗಳು ಇಂಥವು ಆಗಬಾರ್ದು ಅಂತ ನಾನಾದರೂ ಕೂಡ ಅವ್ರಿಗೆ ಸಂದೇಶ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ನೂತನವಾಗಿ N C Girish, B S Panchakshari, Y G Trinesh, S Vasantha, K S Savitha ಆಯ್ಕೆಯಾಗಿದ್ದು, ಸಂಘದಲ್ಲಿ ಒಟ್ಟು ಹದಿಮೂರು ನಿರ್ದೇಶಕರಿದ್ದು, ಈಗಾಗಲೇ ಎಂಟು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿದ್ದು, ಉಳಿದ ಐದು ಸ್ಥಾನಗಳಿಗೆ ಚುನಾವಣೆ ನಡೆಯಿತು.
ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಚುನಾವಣೆ ನಡೆದ ಸಂದರ್ಭದಲ್ಲಿ ಹಾರನಹಳ್ಳಿ ಪ್ರಭಾಕರ್ ಅವರ ಟೀಮು ಸಂಪೂರ್ಣ ಗೆದ್ದಿದೆ. ಇವತ್ತು ಅವರ ಮಾರ್ಗದರ್ಶನದಲ್ಲಿ ಪಕ್ಷಾತೀತವಾಗಿ ಹೋರಾಟ ಮಾಡಿರುವಂಥ ಸಂದರ್ಭದಲ್ಲಿ ಈ ಚುನಾವಣೆ ಹೆಚ್ಚಿನ ಜಯ ಅವರಿಗೆ ಸಲ್ಲಬೇಕು. ಹಾಗೆ ಈ ಒಂದು ಐದು ಜನಕ್ಕೆ ಮತ ಹಾಕಿದಂಥ ಮತದಾರರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಸಹಕಾರ ಸಂಘ ಎಲ್ಲರಿಗೂ ಸಹಕಾರ ಕೊಡುವಂಥ ಸಂಘ ಆಗಬೇಕು. ಈ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಆ ರೀತಿನಲ್ಲಿ ಇಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ನೂತನ ನಿರ್ದೇಶಕ ಮಂಡಳಿನೂ ಕೂಡ ಕೆಲಸ ಮಾಡುತ್ತೆ. ಮತ ಹಾಕಿದಂಥ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದನ ಹೇಳ್ತೇನೆ. ಮತ್ತೊಮ್ಮೆ ಹಾರನಹಳ್ಳಿ ಪ್ರಭಣ್ಣ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದ.
ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದಂಥ ಚುನಾವಣೆಯಲ್ಲಿ ಈ ತಾಲೂಕಿನಲ್ಲಿ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾದಂಥ ಶ್ರೀಯುತ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಇವತ್ತು ರಾಜಣ್ಣ ಮತ್ತು ರಾಜೇಂದ್ರ ಅವರ ಮಾರ್ಗದರ್ಶನದಲ್ಲಿ ಗುಬ್ಬಿ ತಾಲೂಕಿನ ಸಹಕಾರಿಗಳು ಎಲ್ಲರೂ ಸಹ ಪ್ರಭಣ್ಣ ಅವ್ರ ಗುಂಪಿಗೆ ಅತ್ಯಂತ ಬಹುಮತದಿಂದ ಆಯ್ಕೆ ಮಾಡೋಕ್ಕೆ ಎಲ್ಲ ನಿರ್ದೇಶಕರನ್ನು ಆಯ್ಕೆ ಮಾಡಿದ್ದಾರೆ. ಅದರಿಂದಾಗಿ ಗುಬ್ಬಿ ತಾಲೂಕಿನ ಎಲ್ಲ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಸದಸ್ಯರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ನಮ್ಮ ಸ ಪರವಾಗಿ, ಎಲ್ಲರ ಪರವಾಗಿ ಅಭಿನಂದಿಸ್ತೀನಿ. ಅದೇ ರೀತಿ ಈ ಗೆಲುವು ರಾಜಣ್ಣ ಮತ್ತು ರಾಜೇಂದ್ರ ಅವ್ರಿಗೆ ಈ ತಾಲೂಕಿನ ಪರವಾಗಿ ಅರ್ಪಿಸ್ತೀವಿ ಅಂತ ಹೇಳಿ, ಮುಂದೆ ಈ ಸಂಘದ ಅಭಿವೃದ್ಧಿಗೆ ಎಲ್ಲರೂ ನಿರ್ದೇಶಕರು ಒಗ್ಗೂಡಿ ಕೆಲಸ ಮಾಡಿ ಈ ಸಂಘನ ಉತ್ತಮ ರೀತಿಯಲ್ಲಿ ನಡೆಯೋಕ್ಕೆ ಅವಕಾಶ ಮಾಡಿಕೊಳ್ಳಿ, ಪ್ರಭಾಕರ್ ಅವರ ಕೈನ ಬಲಪಡಿಸ್ಲಿ ಅಂತ ನಾನು.
ವ್ಯವಸಾಯ ಮಾರ್ಕೆಟ್ ಇವತ್ತು ಎಲೆಕ್ಷನ್ ಆಯಿತು. ಇದಕ್ಕಿಂತ ಮುಂಚೆಗೆ ಟೋಟಲ್ ಹದಿಮೂರು ಜನ ಆಗ್ಬೇಕಾಯ್ತು, ಎಂಟು ಜನ ಆಗ್ಬೇಕಾಯ್ತು. ಅದ್ರ ಮೂರು ಜನ ಅನಾಮಿನಸ್ ಅಲ್ಲಿ ಆಯ್ತು, ಇನ್ನು ಇನಾಮಿನಸ್ ಅಲ್ಲಿ ಆಯ್ತು. ಇನ್ನು ಐದು ಜನ ಎಲೆಕ್ಷನ್ ಆಯ್ತು. ಸೊಸೈಟಿ ಎಲೆಕ್ಷನ್ ಐದು ಜನ ಎಲೆಕ್ಷನ್ ಆಯ್ತು. ಇದು ಅದು ಸೊಸೈಟಿ ಎ ವರ್ಗದ ಅವು ಇನಾಮಿನಸ್ ಆಯ್ತು. ಇನ್ನು ಉಳಿದಿದ್ದು ಐದಕ್ಕೆ ಎಲೆಕ್ಷನ್ ಆಗಿದೆ. ಎಲೆಕ್ಷನ್ ಅಲ್ಲಿ ನಮ್ಮ D C C bank director Prabhakar ಅವರ ನೇತೃತ್ವದಲ್ಲಿ ಈ ಎಲೆಕ್ಷನ್ ನಡೀತು. ಈ ಇದು ಎಲ್ಲ ಸಹಕ ಮತದಾರರು, ಎಲ್ಲ ಸಹಕಾರ ಸದಸ್ಯರು ನಮಗೆ ಇದು ಸಹಮತದಿಂದ ನಮ್ಗೆ ಮತ ಹಾಕಿ ಎಲ್ಲರನ್ನೂ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲ ಮತದಾರರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತಾ, ಧನ್ಯವಾದ ಸಲ್ಲಿಸ್ತಾವ. ಈ ಏನು ಸಹಕಾರ ಸಂಘದ ನಾವು ಇದೇನು ಇಲ್ಲಿವರೆಗೂ ಆ, ಜಾಸ್ತಿ ಇದು ಇದರಲ್ಲಿದೆ, ಅಭಿವೃ ಅಭಿವೃದ್ಧಿಲಿದೆ, ಅದನ್ನೇ ನಾವು ಕೊಂಡೊಯ್ಕೊಂಡು ಹೋಗ್ತೀವಿ. ಎಲ್ಲ ಸಹಕಾರ ತಗೊಂಡು ಕೊಂಡೊಯ್ಕೊಂಡು ಹೋಗ್ತೀವಿ ಹೇಳ್ತೀವಿ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಬಿಎಸ್ ನಾಗರಾಜು, ಕಳ್ಳಿಪಾಳ್ಯ ಲೋಕೇಶ್, ಸುರೇಶ್ ಗೌಡ ಸೇರಿದಂತೆ ಇನ್ನೂ ಹಲವು ಮುಖಂಡರು ಹಾಜರಿದ್ದರು. CHALUKYA NEWS, ಜನರಿಗೋಸ್ಕರ.